ಮಾಡಿರೋದು ನೋಡಿದ್ರೆ ಅವರೆಲ್ಲ ನಮ್ಗೆ ಹ್ಯೂಜ್ ಇನ್ಸ್ಪಿರೇಷನ್ ಇವತ್ತಿಗೂ ಕೂಡ. ಅಂಥವ್ರನ್ನೆಲ್ಲ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ನಾನು ಇಲ್ಲೇ ಇದ್ದು ಕಂಟ್ರಿಗೆ ಏನಾದರೂ ಮಾಡಬೇಕು, ಕಂಟ್ರಿನ ಮುಂದೆ ತರಲಿಕ್ಕೆ ಟೆಕ್ನಾಲಜಿಕಲ್ ವೇಲಿ. ಯಾವುದೇ ದೇಶ ಮುಂದೆ ಬರಬೇಕು ಅಂದ್ರೆ ಅದು ಸೈನ್ಸ್ ಅಂಡ್ ಟೆಕ್ನಾಲಜಿಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ ಗುಡ್ ಪೀಪಲ್. ಆ ಥರ ಮುಂದೆ ತಂದು ನಮ್ಮ ದೇಶನು
ನೀನು ಕಣ ನಿಜವಾದ ಭಾರತ ಮಾತೆ ಪುತ್ರ ಅಂದ್ರೆ ನೀನೇ ಕಣ.
ಸ್ಟೂಡೆಂಟ್ಸು ಏನೋ ಒಂದು ಸಮ್ ಸಮ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ದೇಶದಲ್ಲಿ, some good experience, some negative things, ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬಾರ್ದು. ಕಂಟ್ರಿಲಾಗೋ ಸಮ್ ನೆಗೆಟಿವ್ ಥಿಂಗ್ಸ್ನೆಲ್ಲ ಇಲ್ಲೇ ಇದ್ದು ಏನಾದರೂ ಅಚೀವ್ ಮಾಡಿ ಕಂಟ್ರಿಗೋಸ್ಕರ ಏನಾದರೂ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ನಾನು ತುಂಬ ಅನ್ಕೋತೀನಿ.
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
ಎಷ್ಟೋ ಕಡೆ ನಾನು ಈ ಮಟ್ಟಕ್ಕೆ ಬರ್ತೀನಿ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಯುನೋ, ದೇಶದ ಬಗ್ಗೆ ಎಲ್ಲಾದ್ರೂ ಒಂದ್ ಕಡೆ ಏನಾದ್ರೂ ಒಂದಿದ್ರೆ ಆ ದೇವರು ಕೂಡ ಏನಾದ್ರೂ ಮಾಡ್ತಾ ಇರ್ತಾನೆ, ಕಾಪಾಡ್ತಾನೆ ಅಂತ ನನ್ನ ಭಾವನೆ ಇದೆ. ಎಕ್ಸಾಂಪಲ್, ನನ್ನ ಜಪಾನಲ್ಲಿ ರೀಚ್ ಆಗಿರ್ಬೋದು, ಫ್ರಾನ್ಸಿಂದ ವಾಪಸ್ ಬಂದಿದ್ದಾಗಿರ್ಬೋದು, ಪ್ಲೇನ್ ಟಿಕೆಟ್ ತಗೊಂಡು ಬೇರೆ ಬೇರೆ ಕಂಟ್ರೀಸ್ ಹೋಗಿದ್ದು ಹೋಗಿರ್ಬೋದು ಹೋಗಿದ್ದಾಗಿರ್ಬೋದು.
ಲೇ, ಇದೆಲ್ಲ ಮಾಡೋದಕ್ಕೆ ಗುರ್ಕ ನಸೀಬ್ ಬೇಕು ಕಣೋ, ನಸೀಬು.